Humanity is the best religion to mankind.
ಕುಪ್ಪೆಪದವಿನ ಅಹಮದ್ ಬಾವರವರು ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದು ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿತ್ತು. ಅವರು ಕೂಲಿ ಕೆಲಸ ಮಾಡಿಕೊಂಡಿದ್ದರೂ ಐದು ಸೆನ್ಸ್ ಜಾಗದಲ್ಲಿ ಕುಟುಂಬದೊಂದಿಗೆ ವಾಸ. ಬಡತನವಿದ್ದ ಕಾರಣ ಕಿಡ್ನಿ ಸಮಸ್ಯೆಗೆ ಸರಿಯಾದ ಚಿಕಿತ್ಸೆನೂ ಅವರಿಗೆ ದೊರೆತಿಲ್ಲ. ಸಣ್ಣದೊಂದು ಮನೆ ಕಟ್ಟಲು ತೆಗೆದ ಬ್ಯಾಂಕ್ ಸಾಲನು ಸರಿಯಾಗಿ ಮರುಪಾವತಿಸಲು ಆಗುತ್ತಿಲ್ಲ. ಮೊನ್ನೆ ಶುಕ್ರವಾರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲು ಬೇಕಾದ ಬಿಲ್ ಮೊತ್ತನೂ ಅವರ ಬಳಿ ಇರಲಿಲ್ಲ. ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಫ್ರೆಂಡ್ಸ್ ಕುಪ್ಪೆಪದವು ಯುವಕರ ತಂಡದ ಮುಖಾಂತರ ನಮಗೆ ಈ ಮನವಿ ಬಂದಿದ್ದು, ಈ ಕುಟುಂಬಕ್ಕಾಗಿ ಫ್ರೆಂಡ್ಸ್ ಕುಪ್ಪೆಪದವು ತಂಡ humanity ಸಂಸ್ಥೆಗೆ ರೂಪಾಯಿ ಇಪ್ಪತ್ತೈದು ಸಾವಿರ ದೇಣಿಗೆ ನೀಡಿದ್ದಾರೆ. humanity ಸಂಸ್ಥೆ ಹೆಚ್ಚುವರಿ ರೂಪಾಯಿ ಇಪ್ಪತ್ತೈದು ಸಾವಿರವನ್ನು ಸೇರಿಸಿ ರೂಪಾಯಿ ಐವತ್ತು ಸಾವಿರ ಆಸ್ಪತ್ರೆಗೆ ಪಾವತಿಸಿದೆ. ಅಹಮದ್ ಬಾವರವರಿಗೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲು ಸಹಕಾರ ನೀಡಲಾಗಿದೆ.